ಈಗ ನೋಡಿರಿ, work from home, work from home ಅನ್ನೋದನ್ನೇ ಕಾರ್ಮಿಕರು ಒಗ್ಗಟ್ಟಾಗದೇ ಇರುವುದಕ್ಕೆ ಒಂದು ಪ್ರಧಾನವಾದಂಥ ಲಕ್ಷಣ ಅದು. ನೀವು ಎಲ್ಲ ಅವರು ಎಲ್ಲರೂ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಈಗ ಯಾರು ವೈಟ್ ಕಾಲರ್ ಜಾಬ್ ಅಂತ ಹೇಳ್ತೀವಿ, IT BT ET ಹುಡುಗರು ಅತ್ಯಂತ ಹೆಚ್ಚು ತಲ್ಲಣಕ್ಕೆ ಒಳಗಾಗಿದ್ದಾರೆ, ಹೌದಲ್ಲ? ಮಾನಸಿಕ ಒತ್ತಡದಲ್ಲಿದ್ದಾರೆ ಆ ಮಕ್ಕಳು, ಭಯಂಕರ ಮಾನಸಿಕ ಒತ್ತಡದಲ್ಲಿದ್ದಾರೆ. ಯಾರಿಗೂ ಕೂಡ ಒಂದು ಉದ್ಯೋಗದ ಸುರಕ್ಷತೆ ಇಲ್ಲ, ಹೌದಲ್ಲ? ಒಂದು ಒಂದು ಹೌದು. ಆಮೇಲೆ ಒಂದು ಸುರಕ್ಷಿತವಾಗಿರ್ತಕ್ಕಂಥ ಲೈಫ್ ಇಲ್ಲ, ನಿಮ್ಗೆ ಗೊತ್ತದನೋ ಇಲ್ಲ ಅಂತೇಳಿ. ಅಂಥ ಒತ್ತಡದಲ್ಲಿರ್ತಕ್ಕಂಥ ವರ್ಕ್ ಫ್ರಮ್ ಹೋಮ್ ಎರಡು ರೀತಿಯಿಂದ ಇವರಿಗೆ ಲಾಭ ಆಗ್ತದೆ. ಮಲ್ಟಿನ್ಯಾಷ್ನಲ್ ಕಂಪ್ನಿಗಳಿಗೆ ಫ್ಯಾಕ್ಟ್ರಿಗೆ ಬಂದರೆ ಫ್ಯಾಕ್ಟ್ರಿಯಲ್ಲಿ ಇವರಿಗೆ ಕೂಡಲಿಕ್ಕೆ ಚೇರ್ ಬೇಕು, AC room ಬೇಕು, ಎಲ್ಲ ಖರ್ಚು ಬೇಕು. ಆ ಖರ್ಚು ಉಳೀತು ಒಂದು. ಎರಡನೇದು, ಯಾರು ಇವರು ವರ್ಕರ್ಸ್ ಒಂದು ಕಡೆ ಕೂಡೋದಿಲ್ಲ, ತಮ್ಮ ಸಮಸ್ಯೆಗಳನ್ನ ಕುರಿತು ಮಾತಾಡೋದಿಲ್ಲ. ಆ ಕಂಪ್ನಿ ಒಳಗಿನ ಒಬ್ಬ ಎಂಪ್ಲಾಯಿ ಅದೇ ಕಂಪ್ನಿಯೊಳಗೆ ಇನ್ನೊಂದು ಎಂಪ್ಲಾಯಿಗೆ ಅಪರಿಚಿತ ಆತ, ಗೊತ್ತೇ ಇಲ್ಲ ಅವ್ರು ಯಾರು ಏನು ಸುದ್ದಿ ಅಂತ ತಿಳ್ಕೊಂಡು ಹೇಳಿ. ಹೀಗಾಗಿ ಅವರು ಒಗ್ಗಟ್ಟಾಗುವಂಗಿಲ್ಲ. ಒಗ್ಗಟ್ಟಾಗಲಿಲ್ಲ ಅಂದರೆ ನಮ್ಮ ಸಮಸ್ಯೆಗಳ ಸಾಮ್ಯತೆ ನಮ್ಗೆ ಗೊತ್ತಾಗೋದಿಲ್ಲ. ನಮ್ಮ ಸಮಸ್ಯೆಗಳು ಗೊತ್ತಾಗದ ಹೊರತು ನಾವು ಪ್ರತಿಭಟನೆ ಮಾಡಲಿಕ್ಕಾಗಲಿ ನಮ್ಮ ಹಕ್ಕನ್ನು ಪಡೀಲಿಕ್ಕಾಗಿ ಸಾಧ್ಯ ಆಗೋದಿಲ್ಲ. ಇದು ಕ್ಯಾಪಿಟಲಿಸಮ್ ಮಾಡಿರ್ತಕ್ಕಂಥದ್ದು. ಸೊ ಈ ಕ್ಯಾಪಿಟಲಿಸಮ್ ತನ್ನ ಮುಖವಾಣಿಯಾಗಿ ಯಾವತ್ತೂ ಕೂಡ ಧರ್ಮವನ್ನು ಬಳಸ್ಕೊಳ್ತದೆ. ಇದಕ್ಕೆ ದೊಡ್ಡ ಇತಿಹಾಸ ಇದೆ. ಪ್ರಭುತ್ವ, ಹೌದಲ್ಲ, ಧರ್ಮ, ರಾಜ್ಯಶಾಹಿ ಮತ್ತು ಪುರೋಹಿತಶಾಹಿ ಇವೆರಡು ಯಾವತ್ತೂ ಕೂಡ ಪಾರ್ಟ್ನರ್ ಇರ್ತಾರೆ, ಹೌದಲ್ಲ? ಯಾವತ್ತೂ ಅದೊಂದು ಅನೈತಿಕವಾದ ಪಾರ್ಟ್ನರ್ಶಿಪ್ ಇರ್ತದೆ ಅವ್ರ ನಡ್ಬರ್ಕ. ನೈತಿಕವಾದ ಪಾರ್ಟ್ನರ್ಶಿಪ್ ಅಲ್ಲ ಅದು, ಅನೈತಿಕವಾಗಿರ್ತಕ್ಕಂಥ ಪಾರ್ಟ್ನರ್ಶಿಪ್.